ಗಂಟೆ 11 ಆಗಿದ್ರು ಕೂಡ ಸರ್ಕಾರಿ ಅಧಿಕಾರಿಗಳು ಮಾತ್ರ ಕಚೇರಿಗೆ ಬಂದಿಲ್ಲ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಪರಿಸ್ಥಿತಿ ಇದು. ಸರ್ಕಾರಿ ಅಧಿಕಾರಿಗಳು ಆಫೀಸ್ಗಿನ್ನೂ ಕೂಡ ಬಂದಿಲ್ಲ. ಗಂಟೆ 11 ಆದ್ರೂ ಕೂಡ ಕಚೇರಿಗೆ ಬಾರದ ಸರ್ಕಾರಿ ಅಧಿಕಾರಿಗಳು. ಗದಗ ಜಿಲ್ಲೆಯ ರೋಣ ತಾಲೂಕಿನ ಪರಿಸ್ಥಿತಿ ಇದು. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಕಚೇರಿಯ ಅವಸ್ಥೆ ಇದು. ಅಧಿಕಾರಿಗಳು ಸಮಯ ಪ್ರಜ್ಞೆ ಇಲ್ಲದಂತೆ ವರ್ತಿಸ್ತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಕಚೇರಿಯ ಕೆಲಸಕ್ಕೆ. 10 ಗಂಟೆಗೆ ಬರಬೇಕಾದಂತಹ ಅಧಿಕಾರಿಗಳು 11 ಗಂಟೆಯಾದ್ರೂ ಕೂಡ ಬಂದಿಲ್ಲ. ಕಚೇರಿ ಖಾಲಿ ಖಾಲಿ ಹೊಡಿತಾ ಇದೆ. ಖಾಲಿ ಖಾಲಿಯಾಗಿರುವಂತಹ ಕಚೇರಿ ಸ್ಮಶಾನದಂತೆ ಭಾಸ ಆಗ್ತಾ ಇದೆ. ಏನು ಮಾಡ್ತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. 10 ಗಂಟೆಗೆ ಬರಬೇಕಾದಂತಹ ಅಧಿಕಾರಿಗಳು 11 ಗಂಟೆ ಆದ್ರೂ ಬಂದಿಲ್ಲ ಅಂತ ಅಂದ್ರೆ ಇನ್ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಸರ್ಕಾರದ ಸಂಬಳವನ್ನ ತೆಗೆದುಕೊಂಡು ಈ ರೀತಿಯಾಗಿ ಸಮಯವನ್ನ ವರ್ತನೆ ಮಾಡಿದ್ರೆ, ವ್ಯರ್ಥ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ? ಬೇರೆ ಬೇರೆ ಗ್ರಾಮಗಳಿಂದ ಬಂದಂತಹ ಜನರಿಗೆ ಸ್ಪಂದಿಸೋರು ಯಾರು? ಅವರ ಕೆಲಸ ಮಾಡ್ಕೊಳ್ಳೋರು ಯಾರು? ಕೆಲಸ ಮಾಡ್ಕೊಡೋರು ಯಾರು ಅನ್ನೋ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಪ್ರತಿ ಸಾರಿ ಕೇಳಿದ್ರು ಕೂಡ ಗದಗದಲ್ಲಿ ಮೀಟಿಂಗ್ ಇದೆ ಅಂತಾರೆ, ಮೀಟಿಂಗ್ಗೆ ಹೋಗಿದ್ದೀವಿ ಅಂತಾರೆ, ಮೀಟಿಂಗ್ ಯಾರ್ಯಾರು ಹೋಗ್ತಾರೆ ಎನ್ನುವ ನಾಮಫಲಕವನ್ನಾದ್ರೂ ಹಾಕಬೇಕು ತಾನೆ, ನೋಟಿಸ್ ಬೋರ್ಡಲ್ಲಿ ಹಾಕಬೇಕು ಯಾರು ಹೋಗ್ತಾರೆ ಮೀಟಿಂಗ್ಗೆ ಅಂತ.
ಇನ್ನೂ ಬಂದಿಲ್ಲ ಯಾರ?
ಜನರಿಗೆ ಏನ್ ಗೊತ್ತಾಗುತ್ತೆ? ಅವರ ಸಮಸ್ಯೆಗಳಿಗೆ ಸ್ಪಂದಿಸೋದು ಯಾರು?
ಇವರು ಬಂದಿಲ್ಲ ರೀ ಪಲ್ಯ ಸರ್ ಅವ್ರು.
ಗೌರ್ಮೆಂಟ್ ಇಂದ ಸಂಬಳ ಮಾತ್ರ ತೆಗೆದುಕೊಳ್ತಾರೆ, ಕೆಲಸ ಯಾರು ಮಾಡ್ತಾರೆ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಅಧಿಕಾರಿಗಳು ಏನ್ ಮಾಡ್ತಿದ್ದಾರೋ, ಅವರ ಮೇಲಧಿಕಾರಿಗಳೇನ್ ಮಾಡ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ. ಅವರ ವಿರುದ್ಧ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಅಲ್ಲಿನ ಸ್ಥಳೀಯರು ಕೂಡ ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿ ಒತ್ತಾಯವನ್ನ ಕೂಡ ಮಾಡಿದ್ದಾರೆ. ಆದಷ್ಟು ಬೇಗ ಇವರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ಒಟ್ಟಲ್ಲಿ ಈ ಸ್ಟೋರಿ ನೋಡಾದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಕಾದ್ ನೋಡ್ಬೇಕಾಗಿದೆ.
ಬರ್ರಿ ಸರ್. ಎಲ್ಲ ಅದರ ಅಧಿಕಾರಿಗಳು ಇನ್ನೂ ಬಂದಿಲ್ಲ 11 ಟೈಮ್ ರೀ. ಎಷ್ಟು ಜನ ಆಗ್ಯಾರ? ಅಷ್ಟು ಆಗ್ಯಾರ.
ಹಾಂ, ಮಾತಾಡಿ ಸರ್ ಅಲ್ಲಿ.
ಹ್ಞೂ.
ಮೋಹನ್ ಸರ್.
ಹಾಂ, ಇವ್ರು ನರ್ಲೇಕರ್ ಸರ್ ಬಂದಿಲ್ಲಲ್ರಿ ಇನ್ನು?
ಅಲ್ಲ, ಗದಗ ಡಿವಿಷನ್ ಡಬ್ಲ್ಯೂ ಸರ್ ಅವರೇ ಇನ್ಚಾರ್ಜ್ ಅವರ.
9 ಗಂಟೆ ಇನ್ನೂ ಬಂದಿಲ್ಲ ಯಾರ? ಇವರು ಬಂದಿಲ್ಲ ರೀ ಪಲ್ಯ ಸರ್ ಅವರು.